ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇಲ್ಲಿ ನೀವು ನೋಡ್ಬೋದು, ಎಲ್ಲರ ರಾಶಿ ಆಗ್ತಾ ಇದ್ದೇನೆ. ಬಟ್ಟೆ ಎಲ್ಲ ತಗೊಂಡು ಈಗ ವಾಷಿಂಗ್ ಮಿಷಿನ್ಗೆ ಹಾಕಲಿಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಒಂದು ಕಡೆ ಕೈಲಿ ಮೊಬೈಲ್ ಇಟ್ಕೊಂಡಿದ್ದೇನೆ, ಮತ್ತೊಂದು ಕೈಲಿ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ತಾ ಇದ್ದೀನಿ. ನಾನಿಲ್ಲಿ ನೋಡ್ಬೋದು ನೀವು, ಜೆಲ್ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅಂದರೆ ಎಂತ ಹಾಕ್ತೀನಿ ನಾನು, ಕಂಫರ್ಟ್, ಓಕೆ ಓಕೆ, ಕಂಫರ್ಟ್ ಎಲ್ಲ ಹಾಕಿ ಈಗ ಮಿಷಿನ್ ಆನ್ ಮಾಡಿ ಇಟ್ಟೆ. ಸ್ವಿಚ್ ಕೂಡ ಹಾಕಿದೆ, ಗೀಸರ್ ಕೂಡ ಆನ್ ಮಾಡ್ಕೊಂಡು ಬಿಟ್ಟೆ. ಇನ್ನು ಎಲ್ಲ ಮನೆಯೆಲ್ಲ ಗುಡಿಸುವಂತಹ ಒಂದು ಕಾರ್ಯಕ್ರಮ ನಡೀತಿದೆ, ನೋಡ್ಬೋದು ನೀವು. ಇದು ನಂದು ಒಂದು ವಿಷಯ ಹೇಳಲಿಕ್ಕೆ ಮರೆತೆ. ನಾನು ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ವೀಡಿಯೋ ಮಾಡಿ ಉಂಟಲ್ಲ, ಅದನ್ನು ಎಡಿಟ್ ಮಾಡಿ ನಿಮಗೆ ಒಂದು 5-10 ನಿಮಿಷ, 10 ನಿಮಿಷ ಕೂಡ ಇಲ್ಲ, ಈ ವಿಡಿಯೋ 6 ನಿಮಿಷ ಇರೋದು. ಇದನ್ನು ಕೂಡ ಸ್ಕಿಪ್ ಮಾಡದೆ ಎಲ್ಲ ನೋಡ್ತಾರೆ. ಅದೇ ನನಗೆ ತುಂಬ ಬೇಜಾರಾಗುತ್ತೆ ಆಯಿತಾ. ಇಷ್ಟು ಕಷ್ಟಪಟ್ಟು ನಾವು ವೀಡಿಯೋ ಮಾಡಿ ಅದನ್ನು ಕೂಡ ಸ್ಕಿಪ್ ಮಾಡೋದು, ನೋಡೋದೇ ಕಡಿಮೆ ಜನ, ಅವರು ಕೂಡ ಸ್ಕಿಪ್ ಮಾಡಿ ನೋಡ್ತಾರೆ ಅಂದರೆ ಇದು ಭಾರಿ ಬೇಜಾರಿನ ಸಂಗತಿ. ಮತ್ತು ಇದರಲ್ಲಿ ಬರುವ ಆ್ಯಡೆಲ್ಲ ಯಾರು ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ, ವೀಡಿಯೋ ಮಾಡ್ತಾ ಮಾಡ್ತಾ ನಾವು ಮಾತಾಡೋಣ. ಏನೋ ಒಂದು ಹೇಳ್ತಾರೆ, ಅಳುವಾಗ ಒಬ್ಬನೇ ಅಳಬೇಕಂತೆ, ಆದರೆ ನಗುವಾಗ ಗುಂಪಿನಲ್ಲಿ ನಗಬೇಕಂತೆ. ಯಾಕೆ ಗೊತ್ತುಂಟಾ? ಗುಂಪಿನಲ್ಲಿ ಅತ್ತರೆ ನಾಟಕ ಅಂತಾರೆ, ಒಬ್ಬರೇ ನಕ್ಕರೆ ಹುಚ್ಚ ಅನ್ನುವರು. ಇದುವೇ ಅಲ್ವಾ ಜೀವನದ ವಿಚಿತ್ರ ಅಂದರೆ. ಅದು ಒಂದು ಎಲ್ಲೋ ಕೇಳಿದ ನೆನಪು, ನಿಜ ಅಲ್ವಾ? ನಾವು ನೋಡಿ ಈಗ ಅಳ್ತಾ ಇರುವಾಗ ಯಾರಾದರೂ ಎದುರಿಗೆ ಹತ್ತರೆ ಅದು ನಾಟಕ ಆ ಥರ ಎಲ್ಲ ಹೇಳ್ತಾರೆ. ನಾನಿಲ್ಲಿ ಒಂದು ಕಡೆ ಎಂತ ಅಂದರೆ ಚಿಕನ್ ಮಾಡಿದ್ದೆ ಅಲ್ವಾ, ಚಿಕನ್ ಏನೋ ಸ್ವಲ್ಪ ಇತ್ತು, ಅದನ್ನೇ ಬಿಸಿ ಮಾಡ್ತಿದ್ದೇನೆ. ಮತ್ತು ನನಗೆ ದೋಸೆ ಮಾಡಿದೆ. ಇದರಲ್ಲೆಲ್ಲ ಫುಲ್ ವೀಡಿಯೋ ಹಾಕಲಿಕ್ಕೆ ಆಗಲ್ಲ, ಒಂದು ಕಡೆ ಸಿಲಿಂಡರ್ ಆಫ್ ಮಾಡಿದ್ದೆ ನಾನು. ಹಾಗೆ ಒಂದು ಕಡೆ ಬಿಸಿನೀರಿಗೆ ಇಡ್ತಾ ಇದ್ದೇನೆ. ಎಲ್ಲ ತುಂಬ ಗಡಿಬಿಡಿಯ ಕೆಲಸ ಆಯಿತಾ ಇದು ಬೆಳಿಗ್ಗೆ. ಅಂದರೆ ಇದೆಲ್ಲ ಮಾಡಿಕೊಂಡು ವಾಪಸ್ ನಾನು ಡ್ಯೂಟಿಗೆ ಹೋಗಬೇಕಲ್ವ, ಅದಕ್ಕೆ ಎಲ್ಲ ಬೇಗ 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 ಮಾಡ್ತಾ ಇದ್ದೀನಿ. ಹಾಗೆ ನಾವು ನಗುವಾಗ ನಮ್ಮ ಜೊತೆ ಯಾರಾದರೂ ಇದ್ದರೆ ಖುಷಿ, ಒಬ್ಬರೇ ನಗ್ತಾರೆ ಅವನೆಂತ ಹುಚ್ಚರ ಥರ ಒಬ್ಬನೇ ನಗ್ತಾನೆ ಅಂತಾರೆ ಅಲ್ವಾ. ಯಾಕೋ ನಿಮ್ಮ ಜೊತೆ ಇದನ್ನು ಹೇಳುವ ಅನಿಸ್ತು. ನೋಡ್ಬೋದು, ನಾನು ಪಾತ್ರೆ ಎಲ್ಲ ತೊಳಿತಾ ಇದ್ದೇನೆ. ಆದಷ್ಟು ಬೆಳಿಗ್ಗೆ ವರ್ಕ್ ಮಾಡಿ ಹೋಗ್ತೀನಿ, ಮತ್ತು ವಾಪಸ್ ಸಂಜೆ ಕೂಡ ಅಷ್ಟೇ ವರ್ಕ್ ಇರುತ್ತೆ ನನಗೆ. ಆದಷ್ಟು ವೀಡಿಯೋ ಮಾಡ್ತಾ ಇದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡಿ. ನನಗೆ ಒಂದೆರಡು ದಿವಸದಿಂದ ವೀಡಿಯೋ ಹಾಕಲಿಕ್ಕೆ ಆಗ್ತಾಯಿಲ್ಲ, ಯಾಕೆಂದರೆ ಇಲ್ಲಿ ನಮ್ಮ ಕಡೆ ಅಂದರೆ ಪೈಪ್ ಕಟ್ಟಾಗಿದೆ, ನೀರೆಲ್ಲ ಸರಿಯಾಗಿ ಬರ್ತಾ ಇಲ್ಲ ನನಗೆ ವೀಡಿಯೋ ಮಾಡಬೇಕಾದ್ರೆ, ಅದರದ ಹಿಂದೆ ಹೋಗೋದಾಗ್ತದೆ. ಆ ಕಾರಣ ನೋಡಿ ನಾನಿಲ್ಲಿ ಕಾವಲಿ ಇದನ್ನೆಲ್ಲ ನಾನು ಫುಲ್ಲು ವೀಡಿಯೋ ಮಾಡಲಿಲ್ಲ. ಕೆಲವರೆಲ್ಲ ಹೇಗೆ ದೋಸೆ, ನೀರು ದೋಸೆ ಹೇಗೆ ಮಾಡೋದು ತೋರಿಸಿ ಅಂತಾರೆ. ನಾನು ನೀರು ದೋಸೆ ಅಂದರೆ ತೆಳು ಮಾಡಲ್ಲ ಹಿಟ್ಟು, ಯಾಕೆಂದರೆ ನನಗೆ ಅದು ಸ್ವಲ್ಪ ರೋಸ್ಟಾಗಿ ಬರಬೇಕು, ಅದನ್ನು ಫೋಲ್ಡೆಲ್ಲ ಏನು ಮಾಡಲ್ಲ. ಹಾಗೆ ನಾನಿಲ್ಲಿ ಸ್ಟಾರ್ಟಿಂಗಿಗೆ ಒಂದು ದೋಸೆ ಮಾಡಿದ್ದೆ, ನೋಡ್ಬೋದು. ಇದು ನನಗೆ ಮುಂಚಿನಿಂದಲೂ ಇದೊಂದು ನಾನು ಮಾಡ್ತಾ ಬಂದಿದ್ದೀನಿ, ನಾನು ಚಿಕ್ಕ ಇರುವಾಗಂತ ನೋಡಿದ್ದು. ಅಮ್ಮಂದಿರೆಲ್ಲ ಮುಂಚೆ ಒಲೆಯಲ್ಲಿ ಅಲ್ವಾ, ಅಂದರೆ ಈಗ ಎಲ್ಲಿ ಇದೆ, ಈಗ ಎಲ್ಲ ಕಡೆ ಗ್ಯಾಸ್ ಅಲ್ವಾ. ಕಟ್ಟಿಗೆ ಒಲೆಯಲ್ಲಿ ದೋಸೆ ಮಾಡುವಾಗ ಫಸ್ಟ್ ದೋಸೆಯನ್ನು ಮಾಡಿ ಉಂಟಲ್ಲ, ಅದನ್ನು ಅದು ಎಂತ ಅಗ್ನಿದೇವರಿಗೆ ಅಂತ ಕೊಡ್ತಾರೆ, ಬೆಂಕಿಗೆ ಹಾಕ್ತಾ ಇದ್ದರು ಮುಂಚೆ. ಈಗ ನಾವು ಇದನ್ನು ಬೆಂಕಿಗೆ ಹಾಕಲಿಕ್ಕೆ ಆಗಲ್ಲ. ಹಾಗೆ ಒಂದು ದೋಸೆ ಮಾಡಿ ನಾನು ಹೊರಗಡೆ ಹೋಗುವಾಗ ಅದನ್ನು ನಾಯಿಗೂ ಬೆಕ್ಕಿಗೂ ಏನಾದರೂ ಅಲ್ಲಿ ಇಟ್ಟು ಹೋಗ್ತೀನಿ. ಹಾಗೆ ಸೆಕೆಂಡ್ ಮತ್ತೆ ದೋಸೆ ಎಲ್ಲ ಮಾಡಿ ನಾವೇ ತಿನ್ನುವಂಥದ್ದು. ಒಂದು ಕಡೆ ಇವತ್ತು ಕಾಫಿಗೆ ಇಡ್ತಾ ಇದ್ದೀನಿ, ಕಾಫಿಯ ಬೂಸ್ಟ ಸಕ್ಕರೆ ಹಾಕಿದೆ ನೋಡಿ. ಅದೇನೋ ಒಂದು ಮಾಡ್ಕೊಂಡು, ಇಲ್ಲ ಇವತ್ತು ನಾನು ಬೂಸ್ಟ್ ಕುಡಿತಿದ್ದೀನಿ. ಅಂದರೆ ಅವಸರದಲ್ಲಿ ವೀಡಿಯೋ ಮಾಡಿದೆ ಅಲ್ವಾ, ನಾನು ಏನು ಕುಡಿದೆ ಅಂತ ನನಗೆ ನೆನಪಿರಲ್ಲ, ಅಷ್ಟು ಬ್ಯುಸಿ ಬೆಳಗಿನ. ಹಾಗೆಯೇ ಇನ್ನು ಹೋಗಬೇಕಲ್ವ, ಆ ಕಾರಣ ಒಂದು ಕಡೆ ಬಿಸಿನೀರು, ಒಂದು ಕಡೆ ದೋಸೆ, ಒಂದು ಕಡೆ ಬೂಸ್ಟು, ಮತ್ತು ಸ್ವಲ್ಪ ಚಿಕನ್ನಿದು ಗ್ರೇವಿ ಇತ್ತು, ಅದನ್ನೇ ಹಾಕ್ಕೊಂಡು ತಿಂದೆ. ಚಟ್ನಿ ಎಲ್ಲ ಏನು ಮಾಡಲಿಕ್ಕೆ ಹೋಗಲಿಲ್ಲ. ನಮ್ಮ ಮಂಗಳೂರು ಕಡೆ ಇನ್ನೂ ತುಂಬ ಮಳೆ ಬರ್ತಾನೆ ಇದೆ, ಮಳೆ ಮುಗಿಯುವ ಲಕ್ಷಣವೇ ಕಾಣಿಸ್ತಾ ಇಲ್ಲ. ನಾನು ಜಾಸ್ತಿ ದೋಸೆ ತಿನ್ನಲ್ಲ, ಒಂದು 2 ನೀರು ದೋಸೆ ಇಲ್ಲಾಂದರೆ 3 ಅಷ್ಟೇ ಬೆಳಿಗ್ಗೆ ತಿನ್ನುವಂಥದ್ದು. ಮತ್ತೇನಿದ್ದರೂ ಮಧ್ಯಾಹ್ನ ಊಟ ಮಾಡೋದು. ಆ ಕಾರಣಕ್ಕೆ ಏನು ನಾನೀಗ ತುಂಬ ವೀಕ್ ಇದ್ದೇನೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ನನಗೆ ಸಾಕು ಅನಿಸ್ತಾ ಉಂಟು. ಈಗಲೇ ಇಷ್ಟು ದಪ್ಪ ಇದ್ದೆ, ಕೆಲಸ ಏನು ಮಾಡಲಿಕ್ಕೆ ಆಗ್ತಾ ಇಲ್ಲ ಜಾಸ್ತಿ. ನಿಂತ್ಕೊಂಡೇ ತಿಂತಾ ಇದ್ದೀನಿ, ಯಾಕೆಂದರೆ ಕೂತ್ಕೊಂಡು ತಿನ್ನಲಿಕ್ಕೆಲ್ಲ ಟೈಮ್ ಇರಲ್ಲ ಬೆಳಿಗ್ಗೆದ್ದು. ಎದ್ದೇಳುವಾಗಲೇ ತುಂಬ ಲೇಟಾಗಿರುತ್ತೆ. ಮತ್ತೆ ಸ್ನಾನ ಮಾಡಿ ದೇವರಿಗೆಲ್ಲ ದೀಪ ಇಟ್ಟು ಗುಡಿಸಿ ಅದು ಇದೆಲ್ಲ ಆಗುವಾಗ ಟೈಮ್ ಓಡ್ತಾನೆ ಇರುತ್ತೆ. ಹಾಗೆ ಇಲ್ಲೇ ನಿಂತ್ಕೊಂಡೇ ಊಟ ಮುಗಿಸ್ತಾ ಇದ್ದೀನಿ ನಾನು. ಒಂದು ಕಡೆ ಈಗ ಬೂಸ್ಟ್ ಕುಡಿಬೇಕು. ನಿಮ್ಮ ಕಡೆ ಎಲ್ಲ ಹೇಗೆ ಮಳೆ ಇದೆ ಅಂತ ಹೇಳಿ. ಹಾಗೆ ನನ್ನ ವೀಡಿಯೋಕ್ಕೆ ಒಂದು ಲೈಕ್ ಕೊಡಿ, ಲೈಕ್ ತುಂಬ ಕಮ್ಮಿ ಇದೆ. ಹಾಗೆ ಕಮೆಂಟ್ ಮಾಡಿ. ಒಂದು ಸಲ ಫ್ರಿಜ್ಜಿಯ ಬಾಗಿಲು ತೆಗೆಯೋದು ಹಾಕೋದು, ತೆಗೆಯೋದು ಹಾಕೋದು, ಇದೇ ಮಾಡೋದು. ನಾವು ಬಯಸಿದ್ದು ಸಿಗಬೇಕಾದ್ರೆ ನಮಗೆ ಯೋಗ ಬೇಕಂತೆ, ಸಿಕ್ಕಿದ್ದನ್ನು ಉಳಿಸಿಕೊಳ್ಳಲು ಯೋಗ್ಯತೆ ಬೇಕಂತೆ. ಅಂದಾಗೆ ನೋಡ್ಬೋದು, ಎಷ್ಟೋ ಜನ ಹೇಳ್ತೀರಾ ನಾನು ಮೇಕಪ್ ಹಾಕ್ತೀನಿ ಮೇಕಪ್ ಹಾಕ್ತೀನಿ ಅಂತ. ನೋಡಿ, ನಾನೊಂದು ಸ್ವಲ್ಪ ಕ್ರೀಮ್ ಅಪ್ಲೈ ಮಾಡಿದೆ, ಒಂದು ಸ್ವಲ್ಪ ಪೌಡ್ರ್ ಹಚ್ಕೊಂಡೆ ಅಷ್ಟೇ. ಸ್ವಲ್ಪ ನಾನು ಐಬ್ರೋ ಒಂದು ಫಿನಿಶ್ ಮಾಡಿಕೊಂಡೆ.
ಮತ್ತು ಹಣೆಗೆ ಮತ್ತು ಲಿಪ್ಸಿಗೆಲ್ಲ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡು ನೋಡಿ ಹೊರಟುಬಿಟ್ಟೆ. ಇಷ್ಟೇ ನನ್ನ ಮೇಕಪ್ಪು ಸದ್ಯಕ್ಕೆ. ಅದರ ಬಗ್ಗೆ ಇನ್ನೊಂದು ವೀಡಿಯೋದಲ್ಲಿ ಹಾಕುವ, ಈಗ ಟೈಮ್ ಇಲ್ಲ. ಒಂದು ಸ್ಟಿಕ್ಕರ್ ಇಟ್ಟೆ ನೋಡ್ಬೋದು. ಇನ್ನು ನಾವು ಹೊರಡುವ. ಇವತ್ತಿನ ವೀಡಿಯೋ ಇದನ್ನು ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. Thank you so much. Bye bye, take care.